ನಮ್ಮ ಬಾಂಬೆಯಿಂದ ಬಂದಿದ್ದಾನೆ, ಅವ್ರಿಗೂ ಕೂಡ ನಮಸ್ಕಾರ.
ಇರೋಲ್ಲ ಇರೋಲ್ಲ ಇಂಗ್ಲೀಷ್ ಏನೇ ಬರುತ್ತೆ.
ಮತ್ತು ಎಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ನಮಸ್ಕಾರಗಳು.
ಇರೋಲ್ಲ ಇರೋ ಬಂತು ಬಂತು
ಮತ್ತು ಎಲ್ಲ ಬಂದಿರೋ ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ.
ಬಂತು ಬಂತು ಹಾಕಿರಿ ಹಾಕಿರಿ.
ನಾನು sidlingu ಶುರು ಮಾಡೋದು ಮೊದಲನೇ ಅಧ್ಯಾಯದಿಂದ ಶುರು ಮಾಡಬೇಕಾಗತ್ತೆ, ಬೇಡ ಅಂತ ತುಂಬ ಲೆಂತಿ ಆಗುತ್ತೆ. ಸಿನಿಮಾ ನಿಂತೋಯ್ತು ಅನ್ನೋ ಮಟ್ಟಕ್ಕೆ ಆಗಿತ್ತು. ನಾವು ದುನಿಯಾ sidlingu ಮಾಡಬೇಕಾದ್ರೆ ಯಕ್ಷ ಸೋತಿದ್ದು ಎಲ್ಲ ಮನೇಲಿ ಕೂತ್ಕೊಂಡಿದ್ವಿ. ವಿಜಯಪ್ರಸಾದ್ ಸರ್ ಮುಹೂರ್ತ ಮಾಡಿರೋ ಸಿನಿಮಾ ನಿಂತೋಗುತ್ತೆ ಅಂತ ಹತ್ಕೊಬಂದು ಕೂತ್ಕೊಂಡಿದ್ರು ಮನೆಯಲ್ಲಿ. ಹೇಳಿದ್ವಿ, ಇಲ್ಲ ಸರ್ ಕಷ್ಟಪಟ್ಟು ಮಾಡೋಣ ಅಂತೇಳಿ ಮಾಡಿದ್ವಿ. ಇಲ್ಲಿ ತನಕ ಬಂದು ತುಂಬ ಚೆನ್ನಾಗಾಯಿತು, ಒಳ್ಳೆ ಹೆಸರು ಬಂತು, ಕಾಸು ಕೂಡ ಮಾಡಿದ್ವಿ ಆ ಸಿನಿಮಾದಲ್ಲಿ. ಅವತ್ತು ಆಡಿಯೋ ರಿಲೀಸ್ಗೆ ಅವತ್ತು ಕೂಡ ವಿಜಯ್ ಬಂದು ನಮ್ಮನ್ನೆಲ್ಲ ಹರಿಸಿದ್ದ. ಥಿಯೇಟ್ರಲ್ಲಿ, ಶ್ರೀನಿವಾಸ ಥಿಯೇಟ್ರಲ್ಲಿ ನಾವು ಆಡಿಯೋ ರಿಲೀಸ್ ಮಾಡಿದ್ವಿ. ಮಾತಾಡಬೇಕಂತ ಅರ್ಥ ಆಗ್ತಿಲ್ಲ. ರಾಘವೇಂದ್ರ ರಾಜ್ಕುಮಾರ್ ಬಂದಿದ್ರು, ಜಗ್ಗೇಶ್ ಅಣ್ಣ ಬಂದಿದ್ರು, ವಿಜಯ್ ಎಲ್ಲ ಬಂದು ಅವತ್ತು ಆಡಿಯೋ ರಿಲೀಸ್ ಫಂಕ್ಷನಲ್ಲಿ ತುಂಬ ನೀಟಾಗಿ ಮಾಡಿಕೊಟ್ಟಿದ್ರು. ಅದೇ ರೀತಿ ಯಾವ ರೀತಿ ಫಂಕ್ಷನ್ ಆಗಿತ್ತು ಅದೇ ರೀತಿ ಸಿನಿಮಾ ಕೂಡ ಚೆನ್ನಾಗಾಯಿತು. ಅದರಲ್ಲೂ ಕೂಡ ನಮ್ಮ ಯೋಗಿಗೆ ಒಳ್ಳೆಯ ಹೆಸರು ಬಂದಿತ್ತು. ಅಲ್ಲಿ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ರು ನಮ್ಮ ನಿರ್ದೇಶಕರು. ಇವತ್ತು ಈ ಸಿನಿಮಾ ಕೂಡ ನಾನೇ ಮಾಡಬೇಕಾಯಿತು. ಸಿನಿಮಾ ನಾನು ಇದನ್ನು ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸಿ ಶುರು ಮಾಡೋಣ ಅಂತ ಓಡಾಡಿದ್ವಿ. ನಮ್ಮ ಚಲನಚಿತ್ರದ ರಂಗದಲ್ಲಿ ಏನಾಗಿದೆ ಇತ್ತೀಚೆಗೆ ಅಂದರೆ, ಹಣಕಾಸು ಇದ್ದಾಗ ಸಿನಿಮಾ ಮಾಡ್ಬೋದು, ಮೊದಲಿರಲಿಲ್ಲ. ನಾವು ಅವಾಗ ಸಿನಿಮಾ ಬಂದಾಗ ಎಲ್ಲರೂ ಒಂದು 10 ಲಕ್ಷ ಬೇಕಂದ್ರೆ ಇಮ್ಮಿಡಿಯೇಟಾಗಿ ಕೊಡೋರು, ಇವಾಗ ಯಾರು ಕೊಡೋಲ್ಲ. ಹಾಗಾಗಿ ನಾನು ಸಿನಿಮಾ ಕೈ ಬಿಟ್ಟೆ. ಜೊತೆಗೆ ನಮ್ಮ ಯೋಗಿ ಡೈರೆಕ್ಟ್ರು ಎಲ್ಲ ಸೇರಿ ನಮ್ಮ ಹೊಸ ನಿರ್ಮಾಪಕರು ನಮಗೆ ಒಳ್ಳೆ ಸ್ನೇಹಿತರು. ತುಂಬ ದಿನ ಆದಮೇಲೆ ನನಗೆ ಅವ್ರನ್ನ ಮಾತಾಡ್ಸಿದ್ದು. ಒಳ್ಳೇದಾಗಲಿ, ಆಲ್ the best ಎಲ್ಲ ಚಿತ್ರತಂಡಕ್ಕೆ. ನಮಸ್ಕಾರ.
ಮತ್ತು ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ಸರ್, ನಿಮ್ಮ ಬ್ಯುಸಿ ಟೈಮಲ್ಲಿ ಟೈಮ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಹೃದಯಪೂರ್ವಕ ನಮಸ್ಕಾರ ಸರ್. sidlingu ವಿಷಯಕ್ಕೆ ಬಂದರೆ, sidlingu ಒಂದು ಕಾಮನ್ ಮ್ಯಾನ್ ಕನಸು ಇದು. ಒಬ್ಬ ಕಾಮನ್ ಮ್ಯಾನ್ ಒಂದು ಚಿಕ್ಕ ಕನಸು ಕಂಡು ಅವನು ಆ ಕನಸು ನೆರವೇರಿಸೋಕ್ಕೆ ಎಷ್ಟು ಕಷ್ಟಪಡ್ತಾನೆ, ಸೊ ಅದೇ ಈ sidlingu ಸಿನಿಮಾ. ಇದನ್ನಲ್ಲೂ ಒಬ್ಬ ಸಿದ್ಲಿಂಗುನೇ ಹೀರೋ ಅಲ್ಲ, ಯೋಗಿ ಸರ್ ಬಂದು ಒಂದು ಹೀರೋ ಆಗಿ ಇದನ್ನಲ್ಲಿ ಆ್ಯಕ್ಟ್ ಮಾಡಲಿಲ್ಲ, ಒಂದು sidlingu ಪಾತ್ರವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆ sidlingu ಒಂದು ಚಿಕ್ಕ ಕನಸು ಕಾಣುತ್ತೆ, ಆ ಕನಸು ಹೆಂಗೆ ಅವರು ಅದನ್ನ ಫುಲ್ಫಿಲ್ ಮಾಡ್ತಾರಾ ಇಲ್ವಾ ಅನ್ನೋದೇ ಈ ಸಿನಿಮಾ. ಸೊ ಇದು ಎಲ್ಲ ಕಾಮನ್ ಮ್ಯಾನ್ಗೂ ಸೇರೋ ಅಂಥ ಸಿನಿಮಾ. ಆಮೇಲೆ ಚಿಕ್ಕ ವಯಸ್ಸು 6 ವರ್ಷದಿಂದ 70 ವರ್ಷ ಇರೋರು ಎಲ್ಲರೂ ಬಂದು ನೋಡೋ, ಫ್ಯಾಮಿಲಿ ನೋಡೋ ಅಂತ ಸಿನಿಮಾ ಇದು. ವಿಜಯ್ ಪ್ರಸಾದ್ ಅವ್ರದ್ದು ಮೊದಲನೇ ಸಿನಿಮಾ ಅನ್ಸುತ್ತೆ ಆ ಥರ. ಸೊ ಇದನ್ನಲ್ಲಿ ಯಾವುದೇ ಥರ ಡಬಲ್ ಮೀನಿಂಗ್ ಇಲ್ಲ, ಧೈರ್ಯವಾಗಿ ಎಲ್ಲ ಫ್ಯಾಮಿಲಿ ಕುಟುಂಬ ಬಂದು ನೋಡ್ಬೋದು. ಫೆಬ್ರವರಿ 14ಕ್ಕೆ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಸಿನಿಮಾದಲ್ಲಿ ನಿರ್ಮಾಪಕರನ್ನ ಅನ್ನದಾತರು ಅಂತಾರೆ. ಈ ಮಾತು ಮುಂಚೆನೇ ಹೇಳಿದ್ದೆ ನಾನು ಒಂದ್ಸತಿ. ಬಟ್ ನನಗೆ ನಿಜವಾದ ಅನ್ನದಾತರು ಯಾರು ಅವರ 100 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೋ ಅವ್ರು ನನ್ನ ಅನ್ನದಾತರು. ಸೊ ನನ್ನ ಅನ್ನದಾತರು ದಯವಿಟ್ಟು 14ನೇ ತಾರೀಕು ಬಂದು ಈ ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ ಅಂತ ಕೋರ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.